ಹೌದು, ಹಾವಿನ ಹೆಡೆ ಅಡಿಯಲ್ಲಿರುವ ಕಪ್ಪೆ ಹಾಗೆ ನನ್ನ ಹೆಂಡತಿ ಇದ್ದಾಳೆ, ನನಗೆ ಹೇಗೆ ನಾನು ಸಂತೋಷ ಆಗುದು?
ಏನಾಯ್ತು ನಿನ್ನ ಅದು ಹೇಗೆ ನಿನಗೆ ಗೊತ್ತಾದ್ದು?
ವಾ ಎಂತದು?
ಒಂದು ನೋಡು, ಆಲೋಚನೆ ಮಾಡು. ಒಂದು ದಿನವಾದರೂ ಗವಾಕ್ಷಕ್ಕೆ ಬಾಯಿ ಕೊಟ್ಟು ಒಮ್ಮೆ ಬನ್ನಿ ಅಂದ್ರೆ, ಈ ಕಡೆ ಬನ್ನಿ ಅಂದ್ರೆ ಕಷ್ಟದಲ್ಲಿದ್ದಾನೆ ಅಂತ ಒಮ್ಮಾದ್ರೂ ಹೇಳಿದ್ದಾಳ ಅವಳು?
ಹ್ಮ್ ಹ್ಮ್ ಹೇಳಿದ್ರೆ ಮರುದಿವಸ
ಎಲ್ಲಾದ್ರೂ ಗುಟ್ಟಿನಲ್ಲಿ ಪತ್ರ ಬರೆದಾದ್ರೂ ಕಳುಹಿಸಿದ್ದಾಳ? ನೆಮ್ಮದಿಯಾಗಿದ್ದಾಳೆ ಅವಳು
ಅಲ್ಲ, ಪತ್ರ ಬರೀದೆ ಹೇಗೆ? ನೀನು ಬಿಡ್ಬೇಕಲ್ಲ ಈ ಕಡೆ ಬರ್ಲಿಕ್ಕೆ.
ಗವಾಕ್ಷದಲ್ಲಿ.
ಅಲ್ಲ, ನೀನು ಅವಳು ಕರೀಲಿಲ್ಲ ಯಾಕೆ? ಅವಳು ಕರೀದ್ರೆ ಮರುದಿವಸ ಸ್ವರ ಹೊರಡದಾಗೆ ಮಾಡ್ತಿದ್ವಿ. ನಮಗೆ ದಾಂಪತ್ಯದಲ್ಲಿ ಅವಳು ಕರೆದು ಗೊತ್ತಾಗಬೇಕು ಅಂತ ಇಲ್ಲ, ಅಂತರಂಗದ ದಾಂಪತ್ಯ.
ಹಾಗಾದ್ರೆ ನಿನ್ನ ಧರ್ಮ ಪತ್ನಿ ನನ್ನಲ್ಲಿ ಮೂಕರೋಧನವನ್ನು ಗೈಯುತ್ತಾ ಇದ್ದಾಳೆ.
ಅಣ್ಣಾವಾಲಿ ಮಾನಿನಿಯನ್ನು ಕೊಡುವುದಕ್ಕೆ ಮನಸ್ಸು ಬಾರದು.
ಹಾ
ಅಂದ್ರೆ ಮನಸ್ಸು ನಿನ್ನಲ್ಲಿ ಇಲ್ಲದಿದ್ರು ಊರಿನಲ್ಲಿ ಹೇಗೆ ಅಣ್ಣ ತಮ್ಮನ ಹೆಂಡತಿಯನ್ನು ನೋಡ್ತಾನೆ ಅಂತ ನೋಡಿಕೊಂಡಾದ್ರೂ ಮನಸ್ಸು ಬಾರದೆ ಹೊರಗಿನಿಂದ, ನಿನಗಿಲ್ಲ, ಹೊರಗಿಂದ ಬರುವುದಿಲ್ವಾ?
ಹಾ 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 ಹಾ
ಅಥವಾ ಮಾನಿನಿಯನ್ನು ಕೊಡುವುದಕ್ಕೆ ಮನಸ್ಸು ಕೊಡುವುದಕ್ಕೆಲ್ಲ, ಮಾನಿನಿಯನ್ನು ಬಿಡುವುದಕ್ಕೆ ಮನಸ್ಸು ಬಾರದೆ.
ಅದೇನು ಸ್ವರ ಏರಿಸಿದ್ದು?
ಇದು ಯುದ್ಧಕ್ಕೆ ಬಾ ಎನ್ನುವ ಭಾವ.
ಇದು ಪ್ರಧಾನ.
ಹೌದು, ಮಾನಿನಿಯನ್ನು ಕೊಡುವುದಕ್ಕೆಲ್ಲ, ಮಾನಿನಿಯನ್ನು ಬಿಡುವುದಕ್ಕೆ, ಬಿಡದೆ ಹೇಳ್ಕೊಂಡು ಹೋಗ್ತೇನೆ ಅಂತ ಮನಸ್ಸು ಬಾರದೆ.
ಹಾ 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 ಹಾ
ನೀನು ಕೆಡುವೆ, ನೀತಿ ಕೆಡ್ಲಿಕ್ಕಿಲ್ಲ. ನಿನಗೆ ಸಾರಿ ಹೇಳ್ತಾ ಇದ್ದೇನೆ, ಇನ್ನೊಂದು ಸಲ ಬೇಕಾದ್ರೆ ಎರಡು ಸಲ ಹೇಳುವ, ಮಾನಿನಿಯನ್ನು ಕೊಡು ಅಣ್ಣ, ಕೊಡದಿದ್ರೆ ನಿನಗೆ ಬಾರಿಸ್ತೇನೆ.
ಹಾ ಹಾ ಹಾ. ಒಂದು ಚೋದ್ಯದ ಸಂಗತಿಯನ್ನು ಗಮನಿಸಿದೆ.
ಏನು?
ನೀತಿಯಲ್ಲ ಅಂತ ಒಂದು ಶಬ್ದ ನೀನು ಹೇಳಿದೆ.
ಹೌದು, ನೀನು ಮಾತ್ರ ಕೆಡುದು, ನೀತಿ ಕೆಡ್ಲಿಕ್ಕಿಲ್ಲ.
ಇದು ನನಗೆ ಆಶ್ಚರ್ಯ ಆಗುದು. ಅಲ್ಲ, ಕಪ್ಪೆಯ ಬಾಯಲ್ಲಿ ವೇದ ಕೇಳಿದ ಹಾಗಾಯಿತು ಅಂತ ನನಗೆ ಅನ್ನಿಸುವುದು.
ಹಾ ಹೌದಾ?
ಯಾಕಂದ್ರೆ ನೀತಿ ಎನ್ನುವ ಶಬ್ದವನ್ನು ಒಬ್ಬ ಹೇಳಬೇಕಿದ್ರೆ ನೀತಿ ಎನ್ನುವಂತಹ ಶಬ್ದಕ್ಕಿರುವ ವ್ಯಾಪ್ತಿ, ನೀತಿ ಎನ್ನುವಂತಹ ಶಬ್ದಕ್ಕೆ ಲೋಕದಲ್ಲಿ ಪಡಿಮೂಡುವಂತಹ ಸದ್ಗೌರವ, ನೀತಿ ಎನ್ನುವುದನ್ನು ಬಳಕೆ ಮಾಡುವಲ್ಲಿ ತನಗೆ ಮತ್ತು ನೀತಿಯನ್ನು ಬೋಧಿಸುವವರಿಗೆ ಇರಬೇಕಾದ ಸಂಬಂಧ, ಇದರ ಬಗ್ಗೆ ಒಂದು ಸ್ಪಷ್ಟ ಕಲ್ಪನೆ ಆದರೂ ನಿನಗೆ ಉಂಟು ಅಂತ ನನಗೆ ಕಾಣುವುದು.
ಹಾ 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 ಹ್ಮ್ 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 ಹ್ಮ್
ಅಯ್ಯ, ನಿನ್ನ ಹೆಂಡತಿ ನನ್ನ ಬಂಧನದಲ್ಲಿದ್ದಾಳೆ ಅಂತ ನೀನು ಆರೋಪಿಸುವ ಮೊದಲು ಯಾಕೆ ಹೇಗೆ ಬಂಧನದಲ್ಲಿದ್ದಾಳೆ ಎನ್ನುವುದನ್ನಾದರೂ ನೀನು ಗ್ರಹಿಸಬೇಡುವೆ ಅಂತ ನೀನು ಹೇಳ್ತಿ.
ಹ್ಮ್ ಹಾ ನಿನ್ನ ದೌಷ್ಟ್ಯ. ಹಾ
ಈ ದೌಷ್ಟ್ಯ ಎನ್ನುವುದು ಒಬ್ಬನಲ್ಲಿ ಸುಪ್ತವಾಗಿದ್ದದ್ದು, ಶೀತಲವಾಗಿದ್ದದ್ದು ಪ್ರಜ್ವಲಿಸಿ ಹೊರಗೆ ಬಂದು ಬಹಿರ್ಮುಖವಾಗಿ ಕಾಣಿಸಬೇಕಿದ್ರೆ ಅದಕ್ಕೊಂದು ಪ್ರೇರಣೆ ಅಂತ ಬೇಡುವ.
ಹಾ ಪ್ರೇರಣೆ ಅಲ್ಲ, ಕೆಲವೊಮ್ಮೆ ಅವ ಒಳಗಿಟ್ಟುಕೊಳ್ಳುವುದು. ಈ ಕಪ್ಪು ಕಾಗೆಯು ಕಪ್ಪು, ಕೋಗಿಲೆಯು ಕಪ್ಪು, ವಸಂತ ಮಾಸ ಬರುವಾಗ ಗೊತ್ತಾಗ್ತದೆ. ಇದು ಕುಹು ಕುಹು ಅಂತ ಹೇಳ್ತದೆ, ಕಾಕಾ ಅಂತ ಹೇಳ್ತದೆ. ಇದು ನಾನು ಭಾವಿಸಿದ್ದು ಇದು ಕೋಗಿಲೆ ಅಂತಲೇ, ನೀನು ಕಾಕಾ ಅಂತ ಹೇಳುವಾಗಲೇ ಗೊತ್ತಾದದಲ್ವ ನಿನ್ನದು ಇಷ್ಟು ಕರ್ಕಶ ಉಂಟು.
ಅಲ್ಲುಂಟು.
ಹೌದು.
ಈಗ ನೀನು ನನ್ನನ್ನು ಕಾಗೆ ಅಂತ ಗ್ರಹಿಸುವುದು ಹೌದಾದರೆ, ಈ ಕಾಗೆಯ ಗೂಡಿನಲ್ಲೇ ಕೋಗಿಲೆ ಎನ್ನುವುದು ಮೊಟ್ಟೆಯನ್ನಿಟ್ಟುಕೊಂಡು ಅದನ್ನು ಬೆಳೆಸಿ ಅದನ್ನು ಅದರ ಮೂಲಕವಾಗಿ ಒಡೆದು ಮರಿಯಾಗಿ ಬರ್ತದೆ ಅಂತ ನೀನು ಹೇಳಿದ್ರೆ, ವಾಲಿ ಎನ್ನುವಂತಹ ಆ ಕಾಗೆಯ ಮನೆಯಲ್ಲಿ ಕೋಗಿಲೆ ಅಂತ ಆಗಿರತಕ್ಕಂತಹ ನೀನು ನಿನ್ನನ್ನು ನೀನು ಬೆಳೆಸಿಕೊಳ್ಳುವುದಕ್ಕೆ ಆಶ್ರಯವನ್ನು ಪಡಕೊಂಡವ ಎನ್ನುವುದನ್ನು ನಾವು ಸಮೀಕರಣ ಮಾಡಬಹುದು.
ಹಾ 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 ಹಾ
ಒಪ್ಪಿಕೊಳ್ಳುವ, ನಾನೊಂದು ವಾಯಸವೇ ಆ ಮಟ್ಟಕ್ಕೆ.
ಸರಿ ಸರಿ. ಹಾ ಸರಿ
ನೀನು ನನ್ನ ಆಶ್ರಯದಲ್ಲಿ ಬೆಳೆದ ಕೋಗಿಲೆ, ತಮ್ಮನ ಬಗ್ಗೆ ಹಾಗೊಂದು ನಾನು ಒಪ್ಪಿಕೊಂಡ್ರೆ ನನಗೆ ದೊಡ್ಡ ನಷ್ಟ ಆಗುವುದಕ್ಕಿಲ್ಲ.
ಸರಿ. ಹಾ
ಆ ದಿವಸದ ಒಂದು ಪ್ರಕರಣವನ್ನು ನೀನು ನೆನಪು ಮಾಡಿ ನೋಡು.
ಏನು?
ಮಾಯಾವಿಯನ್ನು ನಾನು ಅಟ್ಟಿಸಿಕೊಂಡು ಹೋದ ಕಾಲದಲ್ಲಿ ನನ್ನ ಬೆಂಗಡೆಯಿಂದ ನೀನು ಬಂದೆ.
ಹೌದು.
ಬರುವ ಕಾಲದಲ್ಲಿ ನನ್ನನ್ನು ಪ್ರೀತಿಪೂರ್ವಕವಾಗಿ ಅನುಸರಿಸುವವನು, ಅಣ್ಣನಿಗೆ ಏನು ಹಾನಿ ಆಗಕೂಡದು ಎನ್ನುವ ಎಚ್ಚರಿಕೆಯಿಂದ ಬರುವವನು, ಅಣ್ಣನಿಗಾಗಿ ತನ್ನದು ತನುಮನದ ದುಡಿಮೆ ಎನ್ನುವಂತಹ ಸರ್ವಸಂಗ ತ್ಯಾಗದ ಭಾವದಿಂದ ಬರುವವನು ಅಂತ ನಾನು ತಿಳಿದದ್ದು.
ಹ್ಮ್ ಹ್ಮ್ ಹಾ.
ಆದರೆ ಅನಂತರದಲ್ಲಿ ನಡೆದು ಹೋದಂತಹ ಪ್ರಕರಣ, ನಾನು ಒಳಗೆ ಹೋದೆ, ಪಾದ ಮುಟ್ಟಿಸಿ ನಿನ್ನನ್ನು ಆಣೆ ಮಾಡಿಕೊಂಡೆ.
ಆದರೆ ಹಾ ಹಾ ಹಾ
12 ವರ್ಷದವರೆಗೂ ನಾನು ಒಳಗೆ ಹೋರಾಟ ಮಾಡಿದೆ.
ಹಾ
ಆ ಬಳಿಕ ಮಾಯಾವಿಯನ್ನು ಕೊಂದೆ.
ಹ್ಮ್
ಹೊರಬರುವುದಕ್ಕೆ ದಾರಿ ಯಾವುದು ಅಂತ ಹುಡುಕಾಡುವಾಗ ನೀನು ಕಲ್ಲು ಬಂಡೆಯನ್ನು ಮುಚ್ಚಿ ಹೋದದ್ದು ಮತ್ತೆ ಗೊತ್ತಾದದ್ದು.
ಹಾ ಹೌದು.
ಅಂತೂ ಮೊದಲಿನ ದಾರಿ ನನಗೆ ಕಾಣಲಿಲ್ಲ.
ಹ್ಮ್
ಹಾಗಾದರೆ ಮೊದಲಿದ್ದ ದಾರಿ, ನಾನು ಹೋಗುವುದಕ್ಕೆ ಸುಗಮವಾಗಿದ್ದ ಸುಭಗವಾಗಿದ್ದ ಹೆದ್ದಾರಿ ನಿನ್ನ ಕಾರಣದಿಂದ ಮುಚ್ಚಲ್ಪಟ್ಟಿತು ಅಂತಾಯಿತು.
ಹಾ ಹಾ ಹಾ
ನೀತಿ ಅಂತ ನೀನು ಹೇಳಬೇಕಿದ್ರೆ ಅಣ್ಣನ ಜೊತೆಗಿನ ವ್ಯವಹಾರ, ಅಣ್ಣನ ಜೊತೆಗಿನ ಸಲುಗೆ, ಅಣ್ಣನ ಜೊತೆಗಿನ ಬಾಂಧವ್ಯ, ಅದಕ್ಕೆ ಸಂಬಂಧಪಟ್ಟ ನೀತಿಯನ್ನು ನೀನು ಅನುಸರಿಸುವುದು ಬೇಡವೇನೋ?
ಹಾ ಹ್ಮ್
ಆ ಕಾಲದಲ್ಲಿ ನೀತಿಗೆ ಎಳ್ಳು ನೀರು ಬಿಟ್ಟು ನನ್ನನ್ನು ಹೇಗಾದರೂ ಭೂಗತನನ್ನಾಗಿ ಮಾಡಬೇಕು ಅಂತ ಯೋಚನೆ ಮಾಡಿ ಎಷ್ಟೋ ಕಾಲದಿಂದ ನಿನ್ನೊಳಗ ಯೋಚನೆ ಇತ್ತು.
ಹಾ ಹಾ
ಆಧಾರ ಇಲ್ಲ ನನಗೆ, ಆಧಾರ ಇಲ್ಲದನ್ನು ಹೇಳಬಾರದು.
ಹಾ
ತರ್ಕ ಮಾಡಬಹುದಲ್ಲ, ತರ್ಕ ಪ್ರತಿಷ್ಠಾ ಅಂತ ಇರುವಂತದ್ದು.
ಹಾ
ಯಾಕಂದ್ರೆ ನಾವು ತರ್ಕದ ಮೂಲಕವಾಗಿ ಸತ್ಯವನ್ನು ಸಂಪರ್ಕಿಸುವುದಕ್ಕೆ, ಸಮೀಪಿಸುವುದಕ್ಕೆ ಒಂದು ಆಧಾರವಾಗುತ್ತದೆ.
ಕೆಲವೊಮ್ಮೆ ತರ್ಕ ಪ್ರತಿಷ್ಠೆ ಆಗ್ತದೆ, ಕೆಲವೊಮ್ಮೆ ತರ್ಕ ಅಪ್ರತಿಷ್ಠ ಅಂತ ಆಗ್ತದೆ.
ಹೌದೌದು, ಎರಡೂ ಆಗ್ತದೆ.
ಹೌದು.
ಅದರೆರಡು ಸಾಧ್ಯತೆ ಇರುವುದರಿಂದಲೇ ಆ ವಾಕ್ಯ ನಾನು ಮೊದಲು ಹೇಳಿದ್ದು ಉತ್ಪತ್ತಿಯಾದದ್ದು.
ಹಾ
ನೀನು ಆ ಕಾಲದಲ್ಲಿ ಬಂಡೆ ಮುಚ್ಚಿ ಈಚೆಗೆ ಬಂದು ನೀನು ಆಳ್ವಿಕೆಯನ್ನು ಮಾಡಿದ್ದು ಮಾತ್ರ ಅಲ್ಲ, ನನ್ನ ಪತ್ನಿಯಾದಂಥ ತಾರೆಯ ಜೊತೆಗೆ ಸುಗಮವಾದ ಸಂಸಾರ ಕಲಾಪದಲ್ಲಿ ತೊಡಗಿಕೊಂಡೆ
ಹಾ ಸಾವಿರ ಸಲ ಹೇಳಿದೆ ನಾನು ಪ್ರಮಾದ ಅದು.
ಅಲ್ವೋ?
ಹೌದು.
ಸಾವಿರ ಸಲ ನೀನು ಪ್ರಮಾದ ಅಂತ ಹೇಳಿದ್ದಿ.
ಹಾ
ಆದರೆ ಪ್ರಮಾದ ಎನ್ನುವುದು ಎಷ್ಟರ ಮಟ್ಟಿಗೆ ಪ್ರಮಾದವೇ?
ಈಗ ಮನೆಯ ಅಟ್ಟದ ಮನೆಯ ಹೇಳು.
ಪ್ರಮಾದ ಎನ್ನುವುದು ಎಷ್ಟರ ಮಟ್ಟಿಗೆ ಅಪರಾಧವೇ?
ಹಾ
ಇದು ನಿರ್ಣಯವಾಗುವುದು ಆ ಸಂಬಂಧದಲ್ಲಿ ಅದನ್ನು ಅನುಭವಿಸಿದ ವ್ಯಕ್ತಿಯ ಬವಣೆಯನ್ನು, ಸುಖವನ್ನು ಹೊಂದಿಕೊಂಡು.
ಹಾ.